ಕಲಬುರಗಿ ನಗರದ ಜಗತ್ ವೃತ್ತದಲ್ಲಿ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಜಿಲ್ಲಾಧ್ಯಕ್ಷ ಸಂದೀಪ ಭರಣಿ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಕಲ್ಯಾಣ ಸಿರಿ ಮತ್ತು ಬಾಲಸಿರಿ ಪ್ರಶಸ್ತಿ ವಿಜೇತರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಿವುಡುತನ ಹೊಂದಿರುವ ಮಕ್ಕಳಿಗೆ ಉಚಿತವಾಗಿ ಶ್ರವಣಯಂತ್ರ ನೀಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀಗಳು ಪೂಜ್ಯ ಅಭಿನವ ಶಿವಲಿಂಗ ಮಹಾಸ್ವಾಮಿ ಮಾತನಾಡಿ, ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಆದ್ಯತೆ ನೀಡಿ ಕನ್ನಡವನ್ನು ಉಳಿಸಿ ಬೆಳೆಸುವ ಕಾರ್ಯವನ್ನು ಕನ್ನಡಿಗರೆಲ್ಲರೂ ಮಾಡಲು ಮುಂದಾಗಬೇಕ. ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಮೊದಲ ಆದ್ಯತೆಯನ್ನು ನೀಡಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಪೂಜ್ಯ ನಾಗೇಶ ಮುತ್ಯ, ದೇವೇಂದ್ರ ದೇಸಾಯಿ ಕಲ್ಲೂರ, ಶಿವಲಿಂಗ ಹಳಿಮನಿ, ರವಿ ದೇಗಾಮ, ಸುರೇಶ ಬಡಿಗೇರ, ಉಮೇಶ ಪಾಟೀಲ, ವೆಂಕಟೇಶ ಕಡೇಚೂರ ಉಪಸ್ಥಿತರಿದ್ದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇವತ್ತು ಅತಿ ವಿಜೃಂಭಣೆಯಿಂದ ಜಗತ್ ವೃತ್ತದಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ನನ್ನ ಕನ್ನಡ ಅಭಿಮಾನಿಗಳು ಹಾಗೂ ಸೋದರರು ಸೋದರಿಯರು ಹಾಗೂ ನನ್ನ ಅಣ್ಣ ತಮ್ಮಂದಿರು ಹಾಗೂ ಹಿರಿಯರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಮೊದಲನೇದಾಗಿ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಹೇಳುತ್ತೇನೆ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಜಗದ್ಗುರು ಡಾಕ್ಟರ್ ದಾರ ಸಾರಂಗ ದೇಶ ಸಾರಂಗಧಾರ ದೇಶಿಕೇಂದ್ರ ಮಹಾಸ್ವಾಮಿಗಳು, ಸುಲಮ ಸುಲಫಲ ಮಠ, ಶಾಬಜಾರ್, ಕಲಬುರಗಿ. ಈ ಸ್ವಾಮಿಗಳು ಕೆಲವೇ ಕ್ಷಣದಲ್ಲಿ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಅವರಿಗೂ ಕೂಡ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಆರ್ಥಿಕ ಸ್ವಾಗತವನ್ನು ಹೇಳುತ್ತೇನೆ. ಅದೇ ರೀತಿಯಾಗಿ ಶ್ರೀ ಮಾನಿಪ್ರ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು, ಯುಕ್ತಾರ ಮಠ, ಮಾದನ್ ಹಿಪ್ಪರಗಾ, ಇವರಿಗೂ ಕೂಡ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅಪ್ಪರಿಗೂ ಕೂಡ ಆರ್ಥಿಕ ಸ್ವಾಗತವನ್ನು ಹೇಳುತ್ತೇನೆ. ಅದೇ ರೀತಿಯಾಗಿ ಉದ್ಘಾಟನೆಯಾಗಿ ಪೂಜ್ಯ ಶ್ರೀ ನಾಗಯ್ಯ ಮುತ್ತ ಮಹಾಶಿವಯೋಗಿಗಳು, ಶ್ರೀ ಜಗದ್ಗುರು ಮೌನೇಶ್ವರ ಆ, ಸುಕ್ಷೇತ್ರ ಗಣಶೀಲ್ಕಡ್ ಅಪ್ಪರು ಕೂಡ ಬರ್ತಾ ಇದ್ದಾರೆ. ಅವರಿಗೂ ಕೂಡ ನಮ್ಮ ಸಂಘಟನೆ ವತಿಯಿಂದ, ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅವರಿಗೂ ಕೂಡ ಆರ್ಥಿಕ ಸ್ವಾಗತವನ್ನು ಹೇಳುತ್ತೇನೆ. ಅದೇ ರೀತಿ ಅದೇ ರೀತಿಯಾಗಿ ನಮ್ಮ ನೆಚ್ಚಿನ ನಾಯಕರು, ಮಾರ್ಗದರ್ಶಕರಾದಂತ ಶ್ರೀ ಶಿವಲಿಂಗ್ ಹಳಿಮನಿ, ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತ ಇವರಿಗೂ ಕೂಡ ನಮ್ಮ ಸಂಘಟನೆ ವತಿಯಿಂದ ಆರ್ಥಿಕ ಸ್ವಾಗತವನ್ನು ಹೇಳುತ್ತೇನೆ. ಕಲಬುರಗಿಯಲ್ಲಿ ಮೊದಲು ಕೂಡ ಹೇಳಿದ್ದೇನೆ, ಎರಡ್ ಸಾವಿರದ ನಾಲ್ಕರಲ್ಲಿ ಕಲಬುರಗಿಯಲ್ಲಿ ಸಂಘಟನೆ ಹುಟ್ಟಿದಂತ ವ್ಯಕ್ತಿ, ಏಕೈಕ ವ್ಯಕ್ತಿ ಅಂದ್ರೆ ಶಿವಲಿಂಗ ಹಳಿಮನಿ ಅಂತ. ಈಗ ಈಗಾಗಲೇ ನೂರಾರು ಸಂಘಟನೆಗಳು ಹುಟ್ಕೊಂಡಿವೆ. ಆದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ನಮ್ಮ ಶಿವಲಿಂಗ ಹಳಿಮನಿ ಅವರು ಕನ್ನಡ ಧ್ವಜವನ್ನು ತೋರಿಸುವಂತ ಕೆಲಸ ನಮ್ಮ ಕಲಬುರಗಿಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಮಾಡಿದ್ದಾರೆ. ಅವರಿಗೆ ಕೂಡ ಪ್ರೀತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ಆರ್ಥಿಕ ಸ್ವಾಗತವನ್ನು ಹೇಳಕ್ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಈ ನಮ್ಮ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾದಂತ ಶ್ರೀ ವಿಜಯಕುಮಾರ್ ಪಾಟೀಲ್ ತೇಗಲತಿಪ್ಪಿ, ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕಲಬುರಗಿ, ಇವರು ಕೂಡ ಕೆಲವೇ ಕ್ಷಣದಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಭಾಗಿಯಾಗ್ತಾರೆ. ಅವರು ಕೂಡ ನಮ್ಮ ಸಂಘಟನೆ ವತಿಯಿಂದ ಆರ್ಥಿಕ ಸ್ವಾಗತವನ್ನು ಹೇಳುತ್ತೇನೆ.
ಅದೇ ರೀತಿಯಾಗಿ ಶ್ರೀ ಉಮೇಶ್ ಪಾಟೀಲ್, ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳು, ನಗರ ಜಿಲ್ಲಾ ಕಲಬುರಗಿ, ಇವರಿಗೆ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ನಮ್ಮ ನೆಚ್ಚಿನ ಆತ್ಮೀಯ ಒಂದು ಮಾರ್ಗದರ್ಶಕರಾದಂತಹ ಶ್ರೀ ಸುರೇಶ್ ಬಡಿಗೇರ್, ಮಾಜಿ ಸದಸ್ಯರು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು, ಇವರಿಗೂ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಆರ್ಥಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಮಾರ್ಗದರ್ಶಕರಂತ ಹೇಳ್ಬೋದು ಶ್ರೀ ವೆಂಕಟೇಶ್ ಕಡೇಚೂರ್, ಮಾಲೀಕರು, ಆಮಂತ್ರಣ ಹೋಟೆಲ್. ಯಾವುದೇ ಒಂದು ಕಾರ್ಯಕ್ರಮ ಇರ್ಲಿ ಬಿಡ್ಲಿ, ಅವರು ನೇರವಾಗಿ ಕರೆ ಮಾಡಿ ಆ ಒಂದು ಕಾರ್ಯಕ್ರಮ ಯಾರು ಮಾಡ್ತಾರೆ ಅವ್ರಿಗೆ ಏನಪ್ಪಾ ಅಂದ್ರ ಒಂದು ಸಹಾಯ ಮಾಡುವಂತ ಕೆಲಸ ಮಾಡ್ತಾರೆ. ಅವರಿಗೆ ಗುರುತಿಸಿ ಇವತ್ತೇನಪ್ಪಾ ಅಂದ್ರೆ ನಮ್ಮ ಕಾರ್ಯಕ್ರಮದಲ್ಲಿ ಅವರಿಗೆ ಕೂಡ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಆರ್ಥಿಕ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಸಿದ್ದೇಶ್ವರ್ ಗುಡಂಬೆ, ಸುಮಾರು ಮೂವತ್ತರಿಂದ ನಲವತ್ತೈದು ವರ್ಷ ಆಯ್ತು ಈ ನಮ್ಮ ಕಲಬುರಗಿ ವೃತ್ತದಲ್ಲಿ ಏನಪ್ಪಾ ಅಂದ್ರ ಒಂದು ಸಿದ್ದೇಶ್ವರ ಗುಡಂಬೆ ಎಲೆಕ್ಟ್ರಾನಿಕ್ ಅಂತಿದೆ. ಆ ಮಾಲೀಕರು ಕೂಡ ಅದೇ ರೀತಿ ಈಗ ಆಮಂತ್ರಣ ಮಾಲೀಕರ ಬಗ್ಗೆ ಪ್ರಸ್ತಾವನೆ ಮಾಡ್ದಿಲ್ಲ. ಅದೇ ರೀತಿಯಾಗಿ ನಮ್ಮ ಮಾಲೀಕರು ಯಾವುದೇ ಒಂದು ರಸ್ತೆ ಮೇಲೆ ಕಾರ್ಯಕ್ರಮ ಆಗಲಿ ಹೋಗೊಟ್ಟು ಕರೆದು ಏನಪ್ಪಾ ಅಂದ್ರೆ ಆ ವ್ಯಕ್ತಿಗಳಿಗೆ ಏನಪ್ಪಾ ಅಂದ್ರೆ ಒಂದು ಸಹಾಯ ಮಾಡುವಂತ ಕೆಲಸ ಮಾಡ್ತಾರೆ. ಅವರಿಗೆ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಆರ್ಥಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಉದ್ಘಾಟಕರಾಗಿ ಆಗಮಿಸುತ್ತಿರುವ ಪೂಜ್ಯ ಶ್ರೀ ನಾಗೇಶ್ ಮುತ್ಯ ಮಹಾಶಿವಯೋಗಿಗಳು, ಶ್ರೀ ಜಗದ್ಗುರು ಮೌನೇಶ್ವರ ದೇವಸ್ಥಾನ ಸುಕ್ಷೇತ್ರ ಗಣಜಲ್ಕೇಡ್, ಇವರಿಗೆ ಕೂಡ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಹೃದಯಪೂರ್ವಕವಾಗಿ ಆರ್ಥಿಕ ಸ್ವಾಗತ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ನಮ್ಮ ಯಾವುದೇ ಒಂದು ತಪ್ಪು ಮಾಡಿದಾಗ ನಮಗೆ ಕರೆ ಮಾಡಿ ಒಂದು ಒಳ್ಳೆ ಸಂದೇಶವನ್ನು ಮತ್ತು ಮಾರ್ಗದರ್ಶಕರಾದಂತ ಶ್ರೀ ದೇವೇಂದ್ರ ದೇಸಾಯಿ ಕಲ್ಲೂರ್, ಇವರು ಕೂಡ ಕಲಬುರಗಿಯಲ್ಲಿ ಎರಡನೇ ಹೋರಾಟಗಾರ ಅಂತ ಹೇಳ್ಬೋದು. ಎರಡ್ ಸಾವಿರದ ನಾಲ್ಕು ನಮ್ಮ ಅಧ್ಯಕ್ಷರು, ಎರಡ್ ಸಾವಿರದ ಐದರಲ್ಲಿ ಶ್ರೀ ದೇವೇಂದ್ರ ದೇಸಾಯಿ ಕಲ್ಲೂರ್ ಅವರು ಕೂಡ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಿಸಿ ಆಗಮಿಸಿದ್ದಾರೆ. ಇವರಿಗೂ ಕೂಡ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಆರ್ಥಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನನ್ನ ಆತ್ಮೀಯ ಪ್ರೀತಿಯ ಗೆಳೆಯ, ಅಂದ್ರೆ ಒಂದೇ ಬಂದಿಯಲ್ಲಿ ಎರಡು ಮುಖ ಇರ್ತಾವಲ್ಲ, ಆ ತರ ನನ್ನ ಗೆಳೆಯನಾದಂತ ಶ್ರೀ ರವಿ ಎನ್ ದೇಗಾಂವ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ನವ ನಿರ್ಮಾಣ ಸೇನೆ ಕಲಬುರಗಿ ಹಾಗೂ ಕಲಬುರಗಿ ಜಿಲ್ಲಾ ಪೊಲೀಸ್ ಮಹಾಸಂಘ ಅಧ್ಯಕ್ಷರು ಕಲಬುರಗಿ, ಇವರಿಗೆ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ವತಿಯಿಂದ ಆರ್ಥಿಕ ಆರ್ಥಿಕ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ನಾವು ಕನ್ನಡ ಸಾಹಿತಿಗಳಿಗೆ ಹಾಗೂ ಒಂದು ಒಳ್ಳೆ ಒಳ್ಳೆ ಒಂದು ಕಾರ್ಯಕ್ರಮ, ಒಳ್ಳೆ ಒಳ್ಳೆ ಒಂದು ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ನಾವು ಪ್ರತಿ ವರ್ಷ ಏನಪ್ಪಾ ಅಂದ್ರೆ ಕಲ್ಯಾಣ ಸಿರಿ ಮತ್ತು ಬಾಲಸಿರಿ ಪ್ರಶಸ್ತಿ ಅಂತ ನಾವು ಆಯ್ಕೆ ಮಾಡ್ತಿದ್ದೇವೆ. ಈ ವರ್ಷ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವ ಒಂದು ಕಾರ್ಯಕ್ರಮದಲ್ಲಿ ನಾವು ಇವತ್ತು ವಿನೂತನ ಏನ್ ಮಾಡಿದೇವೆ ಅಂತಂದ್ರೆ, ಇವತ್ತು ಕಿವುಡತನ ಹೊಂದಿರುವ ಮಕ್ಕಳಿಗೆ, ಅಂದ್ರೆ ಕಡು ಬಡು ಇರುವಂತ ಮಕ್ಕಳಿಗೆ ಇವತ್ತು ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋಗಿ ಅವರ ಸಂಪೂರ್ಣವಾದ ಮಾಹಿತಿಯನ್ನು ಪಡ್ಕೊಂಡು ಅವರ ಯಾವ ಯಾವ ರೀತಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಇದ್ದಾರೆ ಅವರ ಸಂಪೂರ್ಣ ಮಾಹಿತಿ ತಗೊಂಡು ಅಂತ ಮಕ್ಕಳಿಗೆ ಏನಪ್ಪಾ ಅಂದ್ರ ಇವತ್ತು ನಾವು ಹತ್ತು ಜನ ಮಕ್ಕಳಿಗೆ ಏನಪ್ಪಾ ಅಂದ್ರ ಒಂದು ಕಿವುಡತನ ಹೊಂದಿರುವ ಮಕ್ಕಳಿಗೆ ಒಂದು ಕಿವಿ ಕೇಳುವಂತ ಮಷಿನ್ ಕೊಡುವಂತ ಕೆಲಸ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ನಾವು ಮಾಡ್ತಾ ಇದ್ದೇವೆ.
ಕಾರ್ಯಕ್ರಮ ಹದಿನಾಲ್ಕು ವರ್ಷದಿಂದ ಬಹಳ ಅರ್ಥಪೂರ್ಣವಾಗಿ ನಮ್ಮ ಶಿವಲಿಂಗ್ ಅವರು ಹಾಗೂ ಸಂದೀಪ್ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ.
ನಾನು ಬಹುಶಃ ಇದು ಒಂದು ಐದನೇ ಏನ್ ಆರನೇ ಕಾರ್ಯಕ್ರಮ ಪ್ರತಿ ವರ್ಷ ಅವ್ರದ್ದು ಅಟೆಂಡ್ ಆಗ್ತಾ ಇದ್ದೀನಿ. ಬಹಳ ಒಳ್ಳೆಯ ಅರ್ಥಪೂರ್ಣ, ಎಲ್ಲರ ಬಲ್ಲಿ ದುಡ್ಡು ಇರ್ತದ, ಎಲ್ಲ ಒಂದು ಎಲ್ಲ ಇದು ಇರ್ತದ, ಬಟ್ ಈ ತರ ಸೇವಾ ಮಾಡೋ ಮನೋಭಾವ ಎಲ್ಲ ಯಾ ಸಣ್ಣ ಮಕ್ಕಳಿಗೆ ಕಿವಿ ಕೇಳಿಸಲ್ಲ, ಅವ್ರಿಗೆ ಹುಡುಕಿ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ ಹೋಗಿ ಅವ್ರದ್ದು ಅಡ್ರೆಸ್ ತಗೊಂಡು ಮಾಡಿ ಮಾಡ್ಬೇಕಂತ ಛಲ ಅದ. ದೇವರ ಬಹಳ ಕಡಿ ಮಂದಿಗೆ ಇದೆಲ್ಲ ಇದು ಕೊಡ್ತಾನ. ಅದಕ್ಕ ಇವ್ರ ಮನೋಭಾವ ಏನದ ಅಂತಂದ್ರ, ಅವರಿಬ್ಬರು ತಮ್ಮ ದಿವಂಗತ ತಮ್ಮದೇರ್ದು, ನಮ್ಮ ತಮ್ಮದೇರಾದ ದಿವಂಗತ ಅಮಿತ್ ಪಾಟೀಲ್ ಹಾಗೂ ಅಂಬರೀಶ್ ದರ್ಗಿ ಹಾಗೂ ನಮ್ಮ ಕರ್ನಾಟಕ ರತ್ನರಾದ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಹೆಸರಲ್ಲಿ ದರ ವರ್ಷ ಮಾಡ್ತಾ ಇದ್ದಾರೆ. ಇದು ಬಹಳ ಪುಣ್ಯದ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ಕಾರ್ಯಕ್ರಮ ಯಾವಾಗ್ಲೂ ಮಾಡ್ತೀರಿ, ನಾವು ತಮಗೆ ಇಂಥ ಒಳ್ಳೆ ಕಾರ್ಯಕ್ರಮಕ್ಕೆ ಬೆನ್ನವಾಗಿ ನಿಲ್ಲುತ್ತಂತೆ ಹೇಳುತ್ತೇನೆ. ಧನ್ಯವಾದ.
ಇಂಥ ಎಲ್ಲ ಗದ್ದಲದ ನಡುವೆ ಈ ಕನ್ನಡ ಬೆಳೆಯುವುದು ಯಾವಾಗ? ನಾವೆಲ್ಲ ವಿಚಾರ ಮಾಡಬೇಕಾಗಿರುವಂಥದ್ದು ಬಹಳ ಇದೆ. ಕನ್ನಡದ ಬಗ್ಗೆ ನಾವೆಲ್ಲರೂ ಆಳವಾಗಿ ನಮ್ಮ ಎಲ್ಲ ವಿಚಾರಗಳನ್ನ ನಾವೆಲ್ಲ ನಮ್ಮನ್ನು ನಾವು ಆತ್ಮಾವಲೋಕನ ಆತ್ಮಾವಲೋಕನ ಮಾಡಿಕೊಳ್ಳೋ ಅವಶ್ಯಕತೆ ಬಹಳ ಇದೆ. ಹಿಂದಿನವರೆಲ್ಲ ಏನ್ ಮಾಡಿದ್ರು ಮತ್ತು ಈಗಿನವರೆಲ್ಲ ಏನ್ ಮಾಡ್ತಾ ಇದ್ದಾರೆ, ಮುಂದಿನವ್ರು ಏನ್ ಮಾಡ್ಬೋದು ಅನ್ನುವಂತಹ ವಿಚಾರವನ್ನ ನಾವೆಲ್ಲ ಮಾಡಿದ್ರೆ ನಮ್ಮೆಲ್ಲರಿಗೂ ಸಹಿತ ಬಹಳಷ್ಟು ಆಶ್ಚರ್ಯಕರ ಸಂಗತಿಗಳೆಲ್ಲವೂ ಸಹಿತ ಎದುರಾಗ್ತವೆ. ಹಿಂದಿನವರೆಲ್ಲರೂ ಸಹಿತ ಕನ್ನಡ ಕನ್ನಡಕ್ಕಾಗಿ ಉಳಿಸ್ಬೇಕು, ಬೆಳೆಸ್ಬೇಕಂತ ತಿಳ್ಕೊಂಡು ಹೋರಾಟ ಮಾಡಿ ಅವರೆಲ್ಲ ಮಡಿದು ಅಳಿದು ಹೋದ್ರು ಅವರೆಲ್ಲರೂ ಸಹಿತ. ಮತ್ತೆ ಈಗಿನ ಸದ್ಯದ ಜನರೇಷನ್ ಏನಿದೆ ಇಲ್ಲ, ಈಗಿನ ಪೀಳಿಗೆ ನಾವೆಲ್ಲ ಕನ್ನಡವನ್ನ ಕನ್ನಡಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೇವೆ, ಬೆಳೆಸ್ತಾ ಬೆಳೆಸ್ಬೇಕನ್ನುವಂತ ಇಂಗಿತ ಆಶಾ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬರುವ ಮುಂದಿನ ಪೀಳಿಗೆಯವ್ರು ಏನಿದ್ದಾರೆ, ಅವ್ರು ಕನ್ನಡ ಉಳಿಸ್ತಾರೋ ಬಿಡ್ತಾರೋ, ಅದು ನಾ ಉಳಿಸೋದು ಬಿಡೋದು ಎರಡನೇದು ಉಳಿ, ಅಟ್ಲೀಸ್ಟ್ ಕನ್ನಡ ಮಾತಾಡೋರ ಸಿಗ್ತಾರ ಇಲ್ಲ ಅನ್ನುವಂಥ ಬಹಳ ಆ, ಗೊಂದಲದಲ್ಲಿ ನಾವೆಲ್ಲರೂ ಸಹಿತ ಇದ್ದೇವೆ. ಹೀಗಾಗಿ ಕನ್ನಡ ನಮ್ಮೆಲ್ಲರ ಸೊತ್ತು. ಇದಕ್ಕೂ ನೋಡಿ ಎಷ್ಟೆಲ್ಲ ಜನ ಹೋರಾಡಿದ್ದಾರೆ, ಸಾಹಿತಿಗಳು ಅವರೆಲ್ಲರೂ ಸೇರಿ ಕವಿಗಳು, ಸಾಹಿತಿಗಳು, ಸಂತರು, ಮಹಾಂತರು, ನಿಮ್ಮಂತ ಎಲ್ಲ ಹೋರಾಟಗಾರರು. ಇವತ್ತು ಈ ಎಲ್ಲ ಹೋರಾಟಗಾರರ ಪ್ರತಿಫಲವೇ ಕನ್ನಡ ರಾಜ್ಯೋತ್ಸವ ಇಷ್ಟೊಂದು ಅದ್ದೂರಿಯಾಗಿ ಆಚರಣೆ ಆಗ್ತಾ ಇರುವಂಥದ್ದು. ಹೀಗಾಗಿ ನಾವೆಲ್ಲ ಕನ್ನಡಿಗರ ಮನಸ್ಸು ವಿಶಾಲ ಹೃದಯ ಅಂತೆಲ್ಲ ಹೇಳ್ತೇವೆ. ಎಲ್ಲಿವರೆಗೆ ಇತ್ತು ನಮ್ಮ ನಮ್ಮ ರಾಜ್ಯ? ನಾವೆಲ್ಲ ಇತಿಹಾಸಗಳದ ಪುಟಗಳನ್ನು ತೆಗೆದು ನೋಡಿದ್ರೆ ಇಡೀ ಭಾರತದಲ್ಲಿ ಅತ್ಯಂತ ವಿಶಾಲ ಭೂಮಿಯನ್ನು ಹೊಂದಿರತಕ್ಕಂಥ ಏಕೈಕ ರಾಜ್ಯ ಅದು ಕರ್ನಾಟಕ ರಾಜ್ಯ ಆಗಿತ್ತು ಅನ್ನೋದನ್ನ ನಾವು ಮರೆಯಬಾರದು. ಆದ್ರೆ ಈಗಿನ ದಿನಗಳಲ್ಲಿ ನಾವು ಎಲ್ಲಿಂದ ಎಲ್ಲಿಗೆ ಬಂದಿದ್ದೇವೆ? ಎಲ್ಲರೂ ಹಿಂಗೆ ನಮ್ಮ ರಾಜ್ಯವನ್ನ ಒಂದಿಷ್ಟು ಜನ ಇದು ನಮಗ್ ಬೇಕಂತ ಕಿತ್ಕೊಳ್ಳೋರು ಒಂದಿಷ್ಟು ಜನ, ಇದು ನಮಗ್ ಬೇಕಂತ ಹೇಳಿ ಅಪೀಲ್ ಮಾಡೋರು ಒಂದಿಷ್ಟು ಜನ, ಇದು ನಮಗ್ ಸೇರಿದ್ದಂತ ತಿಳ್ಕೊಂಡು ಹೋರಾಟ ಮಾಡೋರು ಒಂದಿಷ್ಟು ಜನ.
ಈ ಎಲ್ಲ ಜನರ ಮಧ್ಯದಲ್ಲಿ ನಮ್ಮ ರಾಜ್ಯ, ನಮ್ಮ ಗಡಿ, ನಮ್ಮ ಭಾಷೆ ಬೆಳೆಯುವಂಥದ್ದು ಬಹಳಷ್ಟು ಕ ಕಠೋರ ಆಗಿದ್ರೂ ಸಹಿತ ಇಷ್ಟೆಲ್ಲ ಗುದ್ದಾಟಗಳ ನಡುವೆ ಇಡೀ ಪ್ರಪಂಚದಲ್ಲಿ, ಇಡೀ ಭಾರತ ದೇಶದಲ್ಲಿ ಯಾವ ಭಾಷೆಗೂ ಸಿಗ್ಲಾರ್ದಷ್ಟು ಜ್ಞಾನಪೀಠ ಪ್ರಶಸ್ತಿ ಯಾವ ಭಾಷೆಗೆ ಸಿಕ್ಕಿದೆ ಅಂತಂದ್ರೆ ಅದು ಕನ್ನಡ ಭಾಷೆಗೆ ಮಾತ್ರ ಸಿಕ್ಕಿದೆ ಅಂತ ಅನ್ನೋದನ್ನ ನಾವು ಮರೆಯಬಾರ್ದು, ಅಭಿಮಾನ ಪಡ್ಬೇಕು. ಇಷ್ಟೆಲ್ಲ ಗದ್ದಲದ ನಡುವೆ ಈ ಕಡೆ ಮರಾಠಿಗರು, ಈ ಕಡೆ ಆಂಧ್ರದವರು, ಈ ಕಡೆ ತಮಿಳರು, ಈ ಕಡೆ ಕೇರಳ, ಇಷ್ಟೆಲ್ಲರ ಜನರ ಮಧ್ಯದಲ್ಲಿ ಇಷ್ಟು ಭಾಷೆ ಶ್ರೀಮಂತ ಆಗಿದೆ ಅಂತಂದ್ರೆ ನಾವೆಲ್ಲ ಅಭಿಮಾನ ಪಡ್ಬೇಕು. ನೋಡಿ, ಕನ್ನಡ ಭಾಷೆಗೆ ಜಗತ್ತಿನ ಈ ದೇಶದ ದೊಡ್ಡ ಶ್ರೀಮಂತ ಶ್ರೀಮಂತ ಭಾಷೆ ಆಗುವುದಷ್ಟೇ ಅಲ್ಲ, ಜಗತ್ತಿನ ಬಹಳ ದೊಡ್ಡ ಭಾಷೆ ಆಗುವಂತ ಎಲ್ಲಾ ಗುಣಲಕ್ಷಣಗಳು ಸಹಿತ ಈಗ ನಮ್ಮ ಕನ್ನಡ ಭಾಷೆಗೆ ಇರುವಂತದ್ದು. ನೀವು ಇತಿಹಾಸ ತೆಗೆದು ನೋಡಿದ್ರೆ ಒಂದು ಸಾವಿರ ಅಲ್ಲ, ನೀವೆಲ್ಲ ಅನ್ಕೊಂತ ನೀವೆಲ್ಲ ಪುಸ್ತಕದಲ್ಲಿ ಬರೀತಾರೆ ಒಂದು ಸಾವಿರ ಇತಿಹಾಸ ಇರುವಂತ ಭಾಷೆ ಅಂತ. ಆದ್ರೆ ನಿಜವಾಗಿ ನೋಡ್ತಾ ಹೋದ್ರೆ ಒಂದು ಸಾವಿರ ಅಲ್ಲ, ಎರಡು ಸಾವಿರ ವರ್ಷಗಳ ಇತಿಹಾಸ ಹೊಂದಿರತಕ್ಕಂತ ಭಾಷೆ ಅದು ಕನ್ನಡದ ಭಾಷೆ ಅನ್ನುವಂಥದ್ದು. ಹೀಗಾಗಿ ಎಲ್ಲ ರೀತಿಯಿಂದಲೂ ನಾವೆಲ್ಲ ಸಮಗ್ರ ಸಮೃದ್ಧವಾಗಿ ಎಲ್ಲ ಇದ್ದೇವೆ. ನಾವು ನಮ್ಮ ಕರ್ತವ್ಯ ಏನು ಅಂತಂದ್ರೆ ಹೀಗೆ ಈ ಕನ್ನಡವನ್ನ ಉಳಿಸಬೇಕು, ಬೆಳೆಸಬೇಕು.